ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
Rukmini Chandran ಅವರು ಅವರು ಇದೇ ಥರ ಅಡ್ವೆಂಚರ್ ಆಗಿ ಅವ್ರು ಮೌಂಟೇನ್ ಕ್ಲೈಂಬಿಂಗ್ ಎಲ್ಲ ತುಂಬ ಮಾಡಿದ್ದಾರೆ, ತೋರಿಸಿದ್ರು ಈಗ ತಾನೆ ವಿಡಿಯೋ. ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಮಾತಾಡ್ತಾರೆ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಬಂದು ಒಂದು ತೀರಾ ಏನು ಹೇಳ್ತೀರ, ಇವಾಗ ನಮ್ಮ ತಾಯಿ ಬಂದು ಓದೇ ಇಲ್ಲ. ಅವರು ಒಂದು ಕೆ ಆರ್ ನಗರದ ಹತ್ರ ಅರ್ಜುನಹಳ್ಳಿಯವರು, ಪುಟ್ಟಮ್ಮ ಅಂದ್ಬಿಟ್ಟು.
ಎಷ್ಟು
ತಂದೆ ಪಾಪಣ್ಣ ಅಂತ, ಅವರು ರೈಲ್ವೇಸ್. ನಾವು ಒಂದು ಒಕ್ಕಲಿಗರ ಗೌಡರ ಸಮ್ ಇದರಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಟೆಂತ್ ಸ್ಟ್ಯಾಂಡರ್ಡು ಪಾಸ್ ಆಗಲಿ ಫೇಲ್ ಆಗಲಿ ಮದುವೆ ಮಾಡಿ ಕಳಿಸ್ಬಿಡ್ತಾರೆ.
ಸಮುದಾಯ.
ಈಗ ನನ್ನ ವಿಷಯದಲ್ಲೂ ಹುಟ್ಟಿದಾಗಲೇ ತೊಟ್ಲಲ್ಲೇ ನಮ್ಮ ಮಾವನಿಗೆ ಎಂಗೇಜ್ಮೆಂಟ್ ಮಾಡಿಬಿಟ್ಟಿದ್ರು, ಇವರು ನಾನು ಮದುವೆ ಮಾಡಿಕೊಟ್ವಿ. ಈ ಸೊ ಈ ಥರ ಮೆಂಟಾಲಿಟಿ ಇರೋವಂಥ ಒಂದು ಫ್ಯಾಮಿಲಿ ಇದರಲ್ಲಿ. ಆದರೆ ನಮ್ಮ ತಂದೆ ಬಂದು ಸ್ಪೋರ್ಟ್ಸ್ ಪರ್ಸನ್ ಅವರು, ಹಾಕಿ ಫುಟ್ಬಾಲ್ ಆಡೋರು, ರೈಲ್ವೇಸ್ನಲ್ಲಿ ಹಾಕಿ ಫುಟ್ಬಾಲ್ ಆಡೋರು. ಹಂಗಾಗಿ ನಮಗೆ ಸ್ಕೂಲ್ ಲೆವೆಲಿಂದ ಎಲ್ಲೂ ಟೈಮ್ ವೇಸ್ಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಥರ್ಡ್ ಸ್ಟ್ಯಾಂಡರ್ಡಿಂದ ಸ್ಕೌಟ್ಸು ಗೈಡ್ಸು ಬುಲ್ಬುಲ್ ಅಂತ ಬರುತ್ತೆ, ಅಲ್ಲಿಗೆ ನಮಗೆ ಹಾಕಿದರು. ಆಮೇಲೆ ಫಿಫ್ತ್ ಸ್ಟ್ಯಾಂಡರ್ಡಿಂದ ಗೈಡ್ಸು, ಏಯ್ತಿಂದ N C C, full graduation ಎಲ್ಲ ಎನ್ ಸಿ ಸಿನಲ್ಲಿ ಬಂದಿದ್ದು. ಮತ್ತು ಮೊದಲಿಂದನೂ ಸ್ವಲ್ಪ ನನಗೆ ಈ ಕಾಡು ಮೇಡು ಹಳ್ಳಿ, ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಊರಿಗೆ ಹೋಗ್ಬಿಡೋದು, ಗದ್ದೆ ಜಮೀನು ನಳ್ಳಿ ಹಿಡಿಯೋದು, ಮೀನು ಹಿಡಿಯೋದು, ಈ ಥರ ಕೆಲಸಗಳು ಜಾಸ್ತಿ ನಮ್ಮದು. ಸ್ವಲ್ಪ ಕಾಡು ಬೆಟ್ಟ ಗುಡ್ಡ ಹತ್ತುವಂಥದ್ದು ಇದೆಲ್ಲ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇದ್ದಿದ್ದು. ಹಾಗಾಗಿ ಆಗಿನ ಇದರಲ್ಲಿ ನಾವು ಮೈಸೂರಿನಲ್ಲಿ ಏನಾಗ್ತಾಯಿತ್ತು ಅಂದರೆ, ಎನ್ ಎನ್ ಸಿ ಸಿನಲ್ಲಿ ನಾನು rifle shooting number one in the country. So ಅದರಲ್ಲೇ ಪೂರ್ತಿ ಟ್ರೆಕ್ಕಿಂಗ್, ಮೌಂಟನರಿಂಗ್, ಬೇಸ್ ಕ್ಯಾಂಪ್ ಮಾಡಿದ್ದೀನಿ, ಹಿಮಾಲಯನ್ ಬೇಸ್ ಕ್ಯಾಂಪ್ ಮಾಡಿದ್ದೀನಿ. ಮುಂಚೆ ಆ ಬೇಸ್ ಕ್ಯಾಂಪ್ಗೆ ಹೋಗ್ಬೇಕಂದ್ರೇ ಆಲ್ಮೋಸ್ಟ್ ಒಂದು ಹದಿನೈದು ದಿನ ಬೇಕಾಗಿರೋದು. ಈಗ ಬೈ ಫ್ಲೈಟ್ ಹೋಗ್ಬಿಡ್ಬೋದು, ಹೆಲಿಕಾಪ್ಟರ್ ಸರ್ವಿಸ್ ಇದೆ. ಸೊ ಹಿಮಾಲಯನ್ ಟ್ರೆಕ್ಕಿಂಗಿಗೆ ರೆಗ್ಯುಲರಾಗಿ ಎವ್ರಿ ಇಯರು ಟೀಮ್ ಕರ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಂದೇನಂದರೆ ಈ ಅಡ್ವೆಂಚರ್ನಲ್ಲೇ ಎನ್ ಸಿ ಸಿಯಿಂದನೇ ಅಡ್ವೆಂಚರ್ ಬಂದ್ಬಿಡ್ತು. ಆಮೇಲೆ ಮೈಸೂರಲ್ಲಿ ಮಂಡಕಳ್ಳಿ ಏರ್ಫೀಲ್ಡಲ್ಲಿ ಫ್ಲೈಯಿಂಗ್ ಟೀಚ್ ಮಾಡ್ತಾಯಿದ್ರು. ನೀವೆಲ್ಲ ಹಳಬರು, ನಿಮಗೂ ಗೊತ್ತಿರ್ಬೋದು. ಅಲ್ಲಿ ಗ್ಲೈಡಿಂಗ್ ಮೈಕ್ರೋಲೈಟ್ ಅಂತ ಆಗ್ತಾಯಿತ್ತು, ಅದು ಫ್ರೀ ಆಗ್ತಾಯಿತ್ತು. So N C C army ವಿಂಗಿಂದ first ಹುಡುಗಿರಿಗೆ ಅಂದ್ಬಿಟ್ಟು ಫ್ಲೈಯಿಂಗ್ ಶುರು ಮಾಡಿದ್ರು. So I completed my flying also, I am a qualified pilot. So ಅದು ನಮ್ಮದು ಫಸ್ಟ್ ಬ್ಯಾಚ್ ಆಗಿತ್ತು ಹುಡುಗಿಯರಿಗೆ. ಆರ್ಮಿ ವಿಂಗಿಂದ ಏರ್ ವಿಂಗಿಗೆ ಹೋಗಿ ಫ್ಲೈಯಿಂಗು ಮತ್ತು ಪ್ಯಾರಾಚೂಟ್ ಹಾರಿಸೋದು.
ಯಾವ battalion madam?
Four air squadron N C C, ಆಮೇಲೆ third Karnataka battalion first. So ಅಲ್ಲಿಂದ ಮುಗಿಸ್ಕೊಂಡು ಪ್ಯಾರಾಚೂಟ್ ಟ್ರೈನಿಂಗು, ಅದರಲ್ಲಿ ಬಂದು ನಮ್ಮ ಹಸ್ಬೆಂಡೂ ಏರ್ಫೋರ್ಸ್ನವರು, ಅವರೂ ಫ್ಲೈಯಿಂಗ್ ಟೀಚ್ ಮಾಡ್ತಾಯಿದ್ರು. ಅವರಿಗೆ ನಮ್ಮ ತಂದೆ ಮತ್ತು ಅವ್ರ ತಂದೆ ಇಬ್ಬರು ಫ್ರೆಂಡ್ಸು. ಹಾಗಾಗಿ ಆ ಟೈಮಲ್ಲಿ ಎನ್ ಸಿ ಸಿಗೆ ಈಗ ಏರ್ಕ್ರಾಫ್ಟ್ಗೆ ಹತ್ತಬೇಕು ಅಂದರೆ, ಒಂದು ಕಾಕ್ಪಿಟ್ಗೆ ಹತ್ತಬೇಕು ಅಂದರೆ ನಮಗೆ ಪ್ಯಾಂಟು ಶರ್ಟ್ ಅಲ್ಲ, ಚೂಡಿದಾರ್ನೂ ಅಲೋಡ್ ಇಲ್ಲ ಆವಾಗ. ಚೂಡಿದಾರು ಸಾಬ್ರು ಡ್ರೆಸ್ಸು ಹಾಕಂಗಿಲ್ಲ ಅನ್ನೋರು. ಅಷ್ಟು ಕಷ್ಟ ಆಗಿರೋದು ನಮಗೆ. ಆಚೆ ಹೋಗಿ ಎಲ್ಲೋ ಫ್ರೆಂಡ್ಸ್ದು ಬಾರೋ ಮಾಡ್ಕೊಂಡು ಹಾಕೊಂಡು N C C parade flying ಎಲ್ಲ ಮುಗಿಸ್ಬಿಟ್ಟು ಮನೆಗೆ ವಾಪಸ್ ಬರ್ತಾಯಿದ್ವಿ. ನೀವು ಲಂಗ ಬ್ಲೌಸೇ ಹಾಕೋಬೇಕು, ಲಂಗ ದೋಣಿನೇ ಹಾಕೋಬೇಕು, ಈ ಥರ ಸ್ಟ್ರಿಕ್ಟ್ ರಿಸ್ಟ್ರಿಕ್ಷನ್ ಇರ್ತಾಯಿತ್ತು. ಸೊ ಆಮೇಲೆ ನಮ್ಮ ತಂದೆಗೊಂದಿನ ಕರ್ಕೊಂಡೋಗ್ಬಿಟ್ಟು, ನೋಡಪ್ಪ ಈ ಥರ ನಾನು ಫ್ಲೈಟ್ ಓಡಿಸ್ತಿದ್ದೀನಿ, ನೀನು ಚೂಡಿದಾರ್ ಹೊಲ್ಸ್ಕೊಡ್ಬೇಕು ಅಂತ ಹೇಳಿ. So he used to understand ನಮ್ಗೆ ಏನು ಬೇಕು ಮಕ್ಕಳಿಗೆ. ಮೇನ್ ಇಂಪಾರ್ಟೆಂಟು ಪೇರೆಂಟ್ಸ್ ಆಗಿರೋರು ಮಕ್ಕಳಿಗೆ ಇಂಟ್ರೆಸ್ಟ್ ಏನು, ಅವ್ರನ್ನ ನಾವು ಸ್ಪೋರ್ಟ್ಸ್ಗಳಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ನಾವು ಸ್ಟಡೀಸಲ್ಲಿ ನಾಳೆ ಎಕ್ಸಾಮ್ ಅನ್ನೋ ಇವತ್ತು ಓದ್ಬಿಟ್ಟು ಪಾಸ್ ಮಾಡಿಬಿಡ್ತಾಯಿದ್ವಿ. ರ್ಯಾಂಕ್ ಗಿಂಕು ಅಂಥದ್ದೆಲ್ಲ ಏನಿಲ್ಲ. ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ಸೊ ಸ್ಪೋರ್ಟ್ಸಲ್ಲಿ ಜಾಸ್ತಿ ಎಲ್ಲದರಲ್ಲೂ ಆ್ಯಕ್ಟಿವಿಟೀಸ್ ಇರ್ತಾಯಿತ್ತು. ನಮ್ಮ ಹಸ್ಬೆಂಡೂ ಇದರಲ್ಲೇ ಅಡ್ವೆಂಚರಲ್ಲೇ ಇದ್ದವರು. ನಿಮಗೆಲ್ಲ ಗೊತ್ತಿರ್ಬೋದು, ಚಾಮುಂಡಿ ಬೆಟ್ಟದಿಂದ ಒಂದು ರೆಕ್ಕೆ ಕಟ್ಕೊಂಡು ಹಾರಿದ್ರು ಸೆವೆಂಟಿ ಸೆವೆನ್ ಸೆವೆಂಟಿ ಏಯ್ಟಲ್ಲಿ.
ಹ್ಮ್.
ಅದು ನನ್ನ ಹಸ್ಬೆಂಡೇ, first Indian to do hang gliding in the country.
Hang gliding.
So ಅವ್ರಿಗೂ ಅವ್ರು ಚಂದ್ರನ್ ಅಂತ ಅವರು ಫ್ಲೈಯಿಂಗ್ ಮಾಡೋದು ಅವ್ರ ಪ್ರೊಫೆಷನ್ ಆಗಿತ್ತು, ಅವ್ರದ್ದು ಅಡ್ವೆಂಚರು ಪ್ಯಾಷನ್ ಆಗಿತ್ತು, ಹಾಬಿ ಆಗಿತ್ತು.
ಹೆಸರು ಮಾಡಿ.
ಸೊ ಹಾಗಿರುವಾಗ ನಮ್ಮ ಮನೆಗಳಲ್ಲಿ ನಮ್ಮ ಇಪ್ಪತ್ತು ಎಕರೆ ಜಮೀನು ಇರೋನಿಗೆ ಮದುವೆ ಮಾಡಬೇಕು, ನಲ್ವತ್ತು ಎಕರೆ ಜಮೀನು ಇರೋನಿಗೆ ಮದುವೆ ಮಾಡಬೇಕು, ಆ ಥರ ಓಡಾಡ್ತಾ ಇದ್ದಾಗ ನಮ್ಮ ತಂದೆಗೆ ನಾನು ಕೂರಿಸ್ಕೊಂಡು, ಇವಾಗ ನಮ್ಮ ಹಸ್ಬೆಂಡ್ ಕಡೆಯಿಂದ ನಮ್ಗೆ ಆಫರ್ ಬಂದಾಗ ನಮ್ಮ ತಂದೆ ಕೂರಿಸ್ಕೊಂಡು ಹೇಳಿ, ಅಪ್ಪ ಈಗ ಅಡ್ವೆಂಚರು ಅಥವಾ ಕ್ಯಾಂಪಿಂಗು ನಾನು ಮಾಡ್ತಾ ಇರೋದು, ಈಗ ನೀನೇನು ಮಾಡಿಸ್ತಾ ಇದೀಯ ಪೈಲಟ್ ಆಗಿರೋದು, ಇದನ್ನೆಲ್ಲ ಹಳ್ಳಿಯವ್ರ ಜನಕ್ಕೆ ಹೇಳಿದ್ರೆ ಏನು ಅರ್ಥ ಆಗುತ್ತೆ ಮತ್ತು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ಹಸ್ಬೆಂಡ್ ಜೊತೆಗೆ ಮದುವೆ ಮಾಡಿ ಮಾಡಿ ಮಾಡ್ಕೊಂಡಿದ್ದೀನಿ. ಆವಾಗ ಜಸ್ಟು ನಾನು I was eighteen years old. Education ಇನ್ನೂ ಮುಗ್ದಿರಲಿಲ್ಲ. ಗ್ರ್ಯಾಜುಯೇಷನ್ ಆಫ್ಟರ್ ಮ್ಯಾರೇಜ್ ನಾನು ಗ್ರ್ಯಾಜುಯೇಷನ್ ಮಾಡ್ಕೊಂಡಿದ್ದು. ಸೊ ನಾನು ಏನಕ್ಕೆ ಹೇಳ್ತಿದ್ದೀನಿ ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡ್ದೇ ಅವ್ರು ಈಗಿರೋ ಟೈಮಲ್ಲಿ ಅಂದರೆ ಮದುವೆ ಆಗೋಕ್ಕೆ ಮುಂಚೆ ಒಂದು ಟೈಮ್ನ ಯೂಸ್ ಮಾಡಿಕೊಂಡು ಏನೇನು ಕಲಿತಾರೆ ಅದು ಮುಂದಕ್ಕೆ ಈ ಒಂದು ಯೂಸ್ ಆಗ್ಬೋದು ಅನ್ನೋದು ಒಂದು ಎಕ್ಸಾಂಪಲ್ ನನ್ನ ನನ್ನ ಲೈಫು. ಸೊ ಮನೆಯಲ್ಲಿ ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳಿರುವಾಗ ಅವ್ರಿಗೆ ಒಂದು ಮದುವೆಯಾಗಿ ಒಂದು ಐದು ವರ್ಷ ಮನೇಲಿ ಕೂತಿರುವಾಗ ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದು, ಒಂದು ಟೈಲರಿಂಗ್ ಕ್ಲಾಸಸ್ ಇರ್ಬೋದು, ಎಂಬ್ರಾಯ್ಡ್ರಿ ಮಾಡೋದು. ನಾನು ಪೇಂಟಿಂಗ್ ಎಲ್ಲ ಮಾಡ್ತೀನಿ, ನಂಗೊಂದು ಹಾಬಿ ಪೇಂಟಿಂಗ್ ಮಾಡೋದು.
ಓ,
ಅದು ಸ್ಕೂಲು ಕಾಲೇಜ್ ಟೈಮಿಂಗಿಂದನೇ ಬಂದಿರೋದು.
ಎಲ್ಲೊಂದು ಎಕ್ಸಿಬಿಷನ್
ಸೊ ಹಂಗಾಗಿ
ಇದ್ದಾರೆ, ಸ್ಟಾಲ್ ಇದೆ ಅವ್ರದ್ದು. ಡಿ ಇದು ದಸರಾ ಎಕ್ಸಿಬಿಷನ್ ಇದರಲ್ಲಿ ಅವ್ರದ್ದೊಂದು ಸ್ಟಾಲ್ ಇದೆ.
ಹೌದಾ?
ಡಿ ಐ ಸಿ ಇದರಲ್ಲಿ ಅವ್ರದ್ದೊಂದು.
ಸೊ ಟೈಲರಿಂಗ್ ಎಲ್ಲ ಮಾಡ್ಕೊಂಡು ಹಾಬಿಯಲ್ಲಿ ಮಕ್ಳು ಬಟ್ಟೆ ಹೊಲ್ಕೊಂಡು ಇರ್ತಾ ಇದ್ದಿದ್ದು. ಆ ಟೈಮಲ್ಲಿ ನನಗೆ ಮದುವೆ ಆಗಿ ಜಸ್ಟ್ ಒಂದು ಏಳು ವರ್ಷ ಇರಬೇಕು. ನಮ್ಮ ಹಸ್ಬೆಂಡ್ಗೆ ಏರ್ ಕ್ರ್ಯಾಶ್ ಆಗಿ ಅವರು ಒಂದು ಐನೂರು ಅಡಿಯಿಂದ ಬೀಳ್ತಾರೆ ಮಂಡಕಳ್ಳಿ ಏರ್ಫೀಲ್ಡಲ್ಲಿ. ಬಿದ್ದು ಬ್ರೈನ್ಗೆ ಇಂಟರ್ನಲ್ ಇಂಜುರೀಸ್ ಆಗುತ್ತೆ. So he becomes below neck paralysed. Almost seventeen years years he was bedridden. So ಆ ಟೈಮಲ್ಲಿ ಏರ್ಫೋರ್ಸ್ನಲ್ಲಿ ಇದ್ರೂ ಆಗಿನ ಕಾಲಕ್ಕೆ ಸಂಬಳ ಕಡಿಮೆ, ಬರೀ ರ್ಯಾಂಕ್ ಇರೋದು, ನಮಗೆ ಕ್ಯಾಂಟೀನ್ ಫೆಸಿಲಿಟೀಸ್ ಇರೋದು, ಅದೇನೋ ಇದ್ರೂ ಸಂಬಳ ಕಡಿಮೆ ಇತ್ತು. ಒಂದು ಹೆಸರಿತ್ತು ಅಷ್ಟೇ, ವಿಂಗ್ ಕಮಾಂಡರ್ ಅನ್ನೋ ಒಂದು ಹೆಸರಿರುತ್ತೆ, ಸಂಬಳ ಕಡಿಮೆ ಇರುತ್ತೆ. ಮತ್ತು ಅವ್ರ ಟ್ರೀಟ್ಮೆಂಟ್ಗೆ ನಾವು ಬ್ಯಾಂಗ್ಳೂರ್ನಲ್ಲಿ ಕಮಾಂಡ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಮಕ್ಕಳನ್ನ ಬಿಟ್ಬಿಟ್ಟು ನಾನು ಬ್ಯಾಂಗ್ಳೂರ್ಗೆ ಹೋಗೋಕ್ಕಿರೋಕ್ಕಾಗಲ್ಲ. ಸೊ ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲು, ಆವಾಗ Gopalgowda nursing home nine two thousand one. So ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬೇಕಾದ್ರೆ ನನಗೆ ದುಡ್ಡು ಬೇಕು. ಸೊ ನನ್ನ as an N C C cadet ನಾನು ಪ್ಯಾರಾಚೂಟ್ ಓಡಿಸೋದು ಕಲ್ತಿದ್ದೆ. ಆಮೇಲೆ ಮೈಸೂರಿನಲ್ಲಿ youth services and sports department ಅವರು ಪ್ಯಾರಾಸೈಲಿಂಗ್ ಎಲ್ಲ ಮಾಡಿಸ್ತಾಯಿದ್ರು. ನಮ್ಮ ಹಸ್ಬೆಂಡ್ಗೆ ಬ್ರೈನ್ ಹ್ಯಾಮರೇಜ್ ಆಗಿದ್ದ ದಿನ, ಆಕ್ಸಿಡೆಂಟ್ ಆಗಿದ್ದ ದಿನ ನೂರು ಜನಕ್ಕೆ ನಾನು ಪ್ಯಾರಾಸೈಲಿಂಗ್ ಮಾಡಬೇಕಿತ್ತು. ಪ್ಯಾರಾಸೈಲಿಂಗ್ ಅಂದರೆ ಇಂಡಿಯಾದಲ್ಲಿ ನಾನೊಬ್ಬಳೇ ಡ್ರೈವಿಂಗ್ ಮಾಡೋಳು ಪ್ಯಾರಾಸೈಲಿಂಗ್. ಇದನ್ನು ಜೆಂಟ್ಸ್ ಕೆಲಸ ಅದು ಆ್ಯಕ್ಚುಲಿ. ಅದನ್ನು ನನ್ನ ಹಸ್ಬೆಂಡಿಂದ ಕಲಿತು ಈಗಲೂ ನಾನು ಇವತ್ತಿಗೂ ಇಂಡಿಯಾದಲ್ಲಿ ಲೇಡೀಸಲ್ಲಿ ನಾನೊಬ್ಬಳೇ ಪ್ಯಾರಾಸೈಲಿಂಗ್ ಇನ್ಸ್ಟ್ರಕ್ಟರ್ ವರ್ಕ್ ಮಾಡ್ತೀನಿ. ಸೊ ಅವತ್ತು ನೂರು ಜನಕ್ಕೆ ಮಾಡಬೇಕಿತ್ತು. ಇವರು ವಿಶ್ವನಾಥ್ ಅವರು ಎಂ ಪಿ ಅವರು ಇನಾಗ್ರೇಷನ್ ಮಾಡಬೇಕು, ನಮ್ಮ ಹಸ್ಬೆಂಡ್ I C ಯುನಲ್ಲಿದ್ದಾರೆ. ಆವಾಗ ಕೂತ್ಕೊಂಡು ಯೋಚನೆ, ನನ್ನ ನನ್ನ ಹೆಸರಲ್ಲಿ ಅವತ್ತು ಒಂದು ಅಕೌಂಟ್ ಇರಲಿಲ್ಲ, ನನ್ನ ಹತ್ರ ಒಂದು ದುಡ್ಡಿರಲಿಲ್ಲ. ನನ್ನ ಹಸ್ಬೆಂಡ್ ಅಕೌಂಟಲ್ಲಿ ಅವತ್ತು ಇಪ್ಪತ್ತೈದು ಸಾವಿರ ಇತ್ತು. ಆದರೆ ಡ್ರಾ ಮಾಡೋಕ್ಕೆ ಬ್ಯಾಂಕ್ನವರು ನಮ್ಮ ಹಸ್ಬೆಂಡ್ ಸೈನ್ ಬೇಕು ಅಂತ, ಈಗ ಇಲ್ಲಾಂದರೆ ಕೊಡೋಕ್ಕಾಗಲ್ಲ ಅಂದರು. ಅವತ್ತು ಸ್ಯಾಟರ್ಡೆ, ಅವಾಗೆಲ್ಲ ಎ ಟಿ ಎಮ್ಮು ಇಲ್ಲ, ನಿಮಗೆ ಇದು ಇಲ್ಲ, ಸೆಕೆಂಡ್ ಸ್ಯಾಟರ್ಡೆ ಬ್ಯಾಂಕ್ ರಜಾ. ಅವತ್ತು ನಿಮಗೆ ಸಂಬಂಧಗಳಂದ್ರೇನು, ಯಾವ ಫ್ರೆಂಡ್ಸು ಯಾವ ಟೈಮಲ್ಲಿ ನಿಮ್ಮ ಕಷ್ಟದಲ್ಲಿ ನಿಂತ್ಕೊತಾರೆ, ಅದನ್ನೆಲ್ಲ ಅವತ್ತು ನಾನು ನೋಡಿದೆ. ಸೊ ಅವತ್ತು ನೂರು ಜನಕ್ಕೆ ಪ್ಯಾರಾಸೈಲಿಂಗ್ ಮಾಡಿಸ್ಬೇಕಿತ್ತು. ನಮ್ಮ ಹಸ್ಬೆಂಡು I C ಯುಲಿ ಇದ್ದರು. ಕೂತ್ಕೊಂಡು ಯೋಚನೆ ಮಾಡಿದೆ, I C ಯುನಲ್ಲಿ ಯಾರಿಗೂ ಒಳಗಡೆ ಬಿಡಲ್ಲ, ಆಚೆ ಕೂತ್ಕೊಂಡು ಅಳ್ಕೊಂಡು ಕೂತ್ಕೊಳ್ಳೋ ಬದಲು let me go and finish off ಲೇ ಸೊ ಹೋಗಿ ಮುಗಿಸ್ಬಿಟ್ಟು ದುಡ್ಡು ತೊಗೊಂಡು ಬರೋಣ ಅಂತ ಹೋಗಿ ಬೆಳಗ್ಗೆ ಅಲ್ಲಿ ಒಂದು ನರ್ಸ್ಗೆ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಬೆಳಗ್ಗೆ ಹೋಗಿ ನಾನು ಜೀಪ್ ಹತ್ತಿದವಳು. ಸಾಯಂಕಾಲ ಬೆಳಗ್ಗೆ ಏಳರಿಂದ ಸಾಯಂಕಾಲ ಐದು ಗಂಟೆವರೆಗೂ ಪ್ಯಾರಾಚೂಟ್ ಹಂಡ್ರೆಡ್ ಜನಕ್ಕೆ ಮುಗಿಸಿ ಅವತ್ತು ಮೂವತ್ತು ಸಾವಿರದೊಂದು ಬ್ಯಾಂಕ್ ಇದಕ್ಕೆ ಹಾಸ್ಪಿಟ್ಲಿಗೆ ಕಟ್ಟಿದ್ದೀನಿ. ಸೊ ಅದಾದಮೇಲೆ ನಂದು ಅಂತ ಒಂದು ಯೂತ್ ಸರ್ವಿಸಸ್ ಆ್ಯಂಡ್ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಲ್ಲಿ ಪ್ಯಾರಾಚೂಟ್ ಇನ್ಸ್ಟ್ರಕ್ಟ್ರಾಗಿ ಜಾಯಿನ್ ಆದೆ. ಆದರೆ ಅಲ್ಲಿ ಇದು ಕರಪ್ಷನ್ನು ಮತ್ತು ಒಂದು ಲೇಡಿ ಜೆಂಟ್ಸು ಅನ್ನೋದು ಒಂದು ಜೆಂಟ್ಸ್ ಕೆಲಸ ಅದು, ಇವಳಿಗೆ ಯಾಕೆ ಕೊಡಬೇಕು, ಲೇಡೀಸ್ ಜೆಂಟ್ಸಿಗೆ ಕೊಡಬೇಕು, ನಾವು ಮಾಡ್ತೀವಿ ನೀವು ಮಾಡ್ತೀವಿ ಅನ್ನೋ ಒಂದು ಅದರಲ್ಲಿ ಆವಾಗ ನಾನು ಡಿಸೈಡ್ ಮಾಡಿದೆ ನನ್ನದೇ ಒಂದು ಅಡ್ವೆಂಚರ್ ಕ್ಲಬ್ ಮೈಸೂರಿನಲ್ಲಿ ಶುರು ಮಾಡೋಣ ಅಂದ್ಬಿಟ್ಟು ನೈಂಟಿ ಒನ್ನಲ್ಲಿ ನಂದು Almanac adventure international adventure club ಅಂತ ಶುರು ಮಾಡಿಕೊಂಡೆ. ಆ ಕ್ಲಬ್ನಲ್ಲಿ ಫಸ್ಟು ಸುಮ್ಮನೆ ಹಾಬಿಯಾಗಿ ಶುರು ಮಾಡಿಕೊಂಡೆ. ಹಾಬಿ ಆಗ್ತಾ ಆಗ್ತಾ ಇದು ಈ ಟೈಮ್ ನಮ್ಮ ಹಸ್ಬೆಂಡು ಆಕ್ಸಿಡೆಂಟ್ ಆಗೋ ಟೈಮ್ಗೆ ಇದನ್ನೊಂದು ಬಿಸ್ನೆಸ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡೆ. ಟೈಲರಿಂಗ್ ಬರ್ತಾಯಿತ್ತು. ನಮ್ಮ ಹಸ್ಬೆಂಡ್ ಫ್ರೆಂಡೇ ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಇದ್ದರು. ನೀನು ಯಾಕೆ ಟೈಲರಿಂಗ್ ಏನಾರ ಶುರು ಮಾಡು, ನಿನ್ನ ಇನ್ಕಮ್ ಇರುತ್ತೆ, ಬ್ಯಾಂಕ್ ಲೋನ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಅವಾಗ ನನಗೆ ಈ ಬಟ್ಟೆ ಚೂಡಿದಾರು ಅದು ಇದು ಹೊಲಿಯೋಕೆ ಇಂಟ್ರೆಸ್ಟ್ ಇಲ್ಲ, ಟೈಲರಿಂಗ್ ಬರ್ತಿತ್ತು. ಅಡ್ವೆಂಚರಲ್ಲಿ ಈಗ ನೀರಲ್ಲಿ ಮುಳುಗದೆ ಇದ್ದಂಗೆ ಲೈಫ್ ಜಾಕೆಟ್ಗಳು, ನನ್ನ ಕ್ಲಬ್ಬಲ್ಲಿ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾ ಇದ್ವಿ, ಟೆಂಟ್ಗಳು, ಸ್ಲೀಪಿಂಗ್ ಬ್ಯಾಗು, ಇದನ್ನೆಲ್ಲ ನಾನು ನೋಡಿದ್ದೆ. ಹಿಮಾಲಯನ್ ಟ್ರೆಕ್ಕಿಂಗ್ ಎಲ್ಲ ಮಾಡುವಾಗ ಅದನ್ನೆಲ್ಲ ನೋಡಿದ್ದೆ. ಅದನ್ನು ಮನೆಯಲ್ಲಿ ಏನಿರುತ್ತೆ, ಇವಾಗ ನನ್ನ ಮಕ್ಳಿಗೆ ಬಟ್ಟೆ, ಹಳೆ ಬಟ್ಟೆಗಳು, ಕಾಟನ್ ಬಟ್ಟೆನಲ್ಲಿ ನೈ ಇದು ಲೈಫ್ ಜಾಕೆಟ್ ಹೊಲ್ದ್ಬಿಟ್ಟು ಒಳಗಡೆ, ಅವಾಗೆಲ್ಲ black and white T V, ಎಲ್ಲರ ಮನೆಯಲ್ಲಿ ಟಿ ವಿ ಬಂದು ಬರ್ತಾಯಿತ್ತು. ನಾನು ಹೇಳ್ತಾ ಇರೋದು eighty five, eighty nine, eighty eight. ಅವ್ರ ಮನೆಗಳಲ್ಲಿ ಹೋಗಿ ಒಳಗಡೆ ಥರ್ಮೋಕೋಲ್ ಇರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಆ ಲೈಫ್ ಜಾಕೆಟ್ ಒಳಗಡೆ, ಇದು ಬಟ್ಟೆ ಒಳಗಡೆ ಲೈಫ್ ಜಾಕೆಟ್ಗೆ ಹಾಕಿ ಅದು ಸ್ಟಿಚ್ ಮಾಡಿ ನನ್ನ ಕ್ಲಬ್ಬಿಂದ ವಾಟರ್ ಸ್ಪೋರ್ಟ್ಸ್, ನಾವು ನಾಡದೋಣಿ ಕಂಟ್ರಿ ರಾಫ್ಟಿಂಗ್ ಅಂತ ಮಾಡ್ತೀವಿ, ಟ್ಯೂಬ್ಗೆ ಏರ್ ಹಾಕ್ಸ್ಬಿಟ್ಟು ಬ್ಯಾಂಬೂನಲ್ಲಿ ಕಟ್ಸ್ಬಿಟ್ಟು ಅದನ್ನು ಸೇಫ್ಟಿಗೆ ಆ ಲೈಫ್ ಜಾಕೆಟ್ ಯೂಸ್ ಮಾಡೋದು. ಆಮೇಲೆ ಬ್ಯಾಗ್ ಹೊಲಿಯೋಕ್ಕೆ ನಾನು ಯಾವ ಟೈಲರ್ ಹತ್ರನೂ ಎಲ್ಲೂ ಟ್ರೈನಿಂಗ್ ಇರಲಿಲ್ಲ ಅವಾಗ, ಯಾರೂ ನಮಗೆ ಟೈಲರಿಂಗ್ ಟ್ರೈನಿಂಗ್ ಅಂತ ಕೊಡ್ತಾ ಇರಲಿಲ್ಲ. ಬ್ಯಾಗು ಹೊಲ್ ಹೊಲ್ದ್ಬಿಟ್ಟು ಆರ್ ಎನ್ ಡಿ ಅಂದರೆ ಎಷ್ಟು ಮೆಟೀರಿಯಲ್ ಹಾಳು ಮಾಡಿದ್ದೀನಿ, ಹಳೆ ಬಟ್ಟೆನಲ್ಲಿ ಹೊಲ್ದು ಹೊಸ ಬಟ್ಟೆನಲ್ಲಿ ಹೊಲ್ದು, ಕೊನೆಗೊಂದು ಪಕ್ಕ ಇವತ್ತು ಯಾವ ಡಿಸೈನ್ ಕೊಟ್ಟರು ನಾನು ಬ್ಯಾಗ್ ಹೊಲ್ದ್ಬಿಡ್ತೀನಿ. ಸೊ I started stitching. ಒಂದು ಅಡ್ವೆಂಚರ್ ಕಿಟ್ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಸ್ಲೀಪಿಂಗ್ ಬ್ಯಾಗು, ನಂದು ಟ್ರೆಕ್ಕಿಂಗ್ ಬ್ಯಾಗು ಹಾಕ್ಕೊಂಡು ಕ್ಯಾಂಪ್ಗಳಿಗೆ ಹೋಗೋದು. ನಾನು ಸ್ಕೂಲ್ ಮಕ್ಕಳಿಗೆ ಎಲ್ಲ ಸ್ಕೂಲ್ಗಳಿಗೆ ಹೋಗಿ ಕೊಟ್ಬಿಟ್ಟು ಗ್ರೂಪ್ ಕರ್ಕೊಂಡು ಹೋದಾಗ ಅವರೇ ಆರ್ಡರ್ ಕೊಡೋಕ್ಕೆ ಶುರು ಮಾಡಿದ್ರು. ಮೇಡಮ್ ನಮಗೆ ಬ್ಯಾಗ್ ಕೊಡಿ ಅಂತ ಹೇಳ್ಬಿಟ್ಟು ಆರ್ಡರ್ ಕೊಡೋಕ್ಕೆ ಶುರು ಮಾಡಿದ್ರು. ನೈಟೆಲ್ಲ ಕಟ್ ಮಾಡಿ ಹೊಲಿಯೋದು, ಸೇಲ್ ಮಾಡೋದು, ಮನೆಯಲ್ಲೇ ನಂಗೆ ಮಾರ್ಕೆಟಿಂಗ್. ಆಗ ಧರ್ಮಸ್ಥಳದ ರೂಟ್ ಸೆಟ್ನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ ನಿಮಗೆ E D P program, business ಅಂದರೆ ಏನು ಅಂತ ಒಂದು ಟ್ರೈನಿಂಗ್ ಇದೆ, ಬನ್ನಿ ಅಂತ. ಫಸ್ಟ್ ಟೈಮ್ ಅಲ್ಲಿ ಹೋಗಿ ಇ ಡಿ ಪಿ ಪ್ರೋಗ್ರಾಮ್ ಮಾಡಿದೆ, ಎಂಟರ್ಪ್ರಿನರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ. ಅಲ್ಲಿ ಬಿಸ್ನೆಸ್ ಅಂದರೆ ಏನು, ಬ್ಯಾಂಕಿಂಗ್ ಅಂದ್ರೇನು, ಅಲ್ಲಿವರೆಗೂ ನನ್ನ ಅಕೌಂಟಲ್ಲಿ ಯಾವ ಬ್ಯಾಂಕು ಇರಲಿಲ್ಲ, ನನ್ನ ಹೆಸರಲ್ಲೇ ಬ್ಯಾಂಕು ಅಂತ ಇರಲಿಲ್ಲ. ಸೊ ಅಲ್ಲಿ ಹೋಗಿ ಎಲ್ಲ ಬಿಸ್ನೆಸ್ ಬಗ್ಗೆ ಒಂದು ಟ್ರೈನಿಂಗ್ ಆದಮೇಲೆ ಸಿಂಡಿಕೇಟ್ ಬ್ಯಾಂಕಲ್ಲಿ ಹೋಗಿ ನನ್ನ life jacket, sleeping bag, trekking bag ಇಟ್ಟರೆ ಆ ಮ್ಯಾನೇಜರ್ಗೆ ಏನು ಅರ್ಥ ಆಗ್ತಾ ಇಲ್ಲ, ಮೈಸೂರಿನಲ್ಲಿ ಇದನ್ನೆಲ್ಲ ಯಾರಮ್ಮ ತಗೋತಾರೆ, ಇದೇನು ಇದೆಲ್ಲ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಒನ್ ಲ್ಯಾಕ್ ಲೋನ್ ಕೇಳಿದಾಗ he gave me forty thousand loan. ಅದರಲ್ಲಿ ಎರಡು ಲೆದರ್ ಮೆಷಿನ್ ತೊಗೊಂಡು ಒಂದು ಹತ್ತು ಸಾವಿರಗೆ ರಾ ಮೆಟೀರಿಯಲ್ ತೊಗೊಂಡು ನಾನು ಬಿಸ್ನೆಸ್ ಶುರು ಮಾಡಿದೆ. Stitching business, bags, school bags, college bags, then trekking bags, ಇದನ್ನೆಲ್ಲ ಶುರು ಮಾಡಿದೆ. ತುಂಬ ಚೆನ್ನಾಗಿ ಬಿಸ್ನೆಸ್ ಆಯಿತು. ವಿದಿನ್ ಟೂ ಇಯರ್ಸಲ್ಲಿ ಲೋನು ಮುಗಿಸ್ಬಿಟ್ಟೆ. ಬೆಸ್ಟ್ ಕಸ್ಟಮರ್ ಅವಾರ್ಡ್ ಅಂತಲೂ ಕೊಟ್ಟರು. ಅವತ್ತು ನಾನು ಡಿಸೈಡ್ ಮಾಡಿದೆ, ಲೇಡೀಸ್ಗೆ ಏನಾದರೂ ಹೆಲ್ಪ್ ಮಾಡಬೇಕು, ಸ್ವಂತ ಉದ್ಯಮ ಇರಬೇಕು, ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇರಬೇಕು ಅನ್ನೋದು ನನಗೆ ಆವಾಗ ರಿಯಲೈಸ್ ಆಯಿತು. ನಮ್ಮ ಹಸ್ಬೆಂಡ್ ಯಾವಾಗ ಆಕ್ಸಿಡೆಂಟ್ ಆಯಿತು, ಯಾವಾಗ ನಾನು ಮೂರು ಮಕ್ಕಳು, ಮಕ್ಕಳ ಹಸ್ಬೆಂಡ್ದು ಟ್ರೀಟ್ಮೆಂಟು ಎಲ್ಲ ನೋಡ್ಕೋಬೇಕಾಯ್ತು, ದುಡ್ಡು ನಾನು ದುಡಿಬೇಕಾಯ್ತು. ಇದೆಲ್ಲ ಮಾಡಾದ್ಮೇಲೆ ಆ ಧರ್ಮಸ್ಥಳದ ರೂಟ್ ಸೆಟ್ಟಲ್ಲಿ ಹಳೆ ವಿದ್ಯಾರ್ಥಿಗಳು ಅಂತ ಇರ್ತಾರೆ, ಅಲ್ಲಿ ಟ್ರೈನಿಂಗಿಗೆ ಬರ್ತಾರೆ. ಟ್ರೈನಿಂಗ್ ಆದಮೇಲೆ ಅದು ಮುಂದಿನ ಪಾರ್ಟು ಅವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ನಾವು ಫಾಲೋಅಪ್ಸ್ ಮಾಡೋದು, ಇದನ್ನೆಲ್ಲ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಆಸರೆ ಅಂತ ಒಂದು ಶುರು ಮಾಡಿ ಅಲ್ಲಿ ಲೇಡೀಸ್ಗಳಿಗೆ ಹೆಲ್ಪ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸ್ವಂತ ಉದ್ಯಮ, ಈ ಸಾಂಬಾರು ಪುಡಿ, ಮಸಾಲ ಪುಡಿ, ಪುಳಿಯೋಗರೆ ಪುಡಿ ಇದೆಲ್ಲ ಮಾಡೋದು, ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡೋದಕ್ಕೆ ಎಕ್ಸಿಬಿಷನ್ಸು ಆರ್ಗನೈಸ್ ಮಾಡಿಸೋದು, ಸೊ ಟ್ರೈನಿಂಗ್ಗಳು ಕಂಡಕ್ಟ್ ಮಾಡೋದು, ಅವರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಟ್ರೈನಿಂಗ್ಗಳು ಕಂಡಕ್ಟ್ ಮಾಡೋದು, ಮಾರ್ಕೆಟಿಂಗು, ಪ್ಯಾಕಿಂಗು, ಇದ್ರ ಬಗ್ಗೆ ಎಲ್ಲ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದು, ಇದು ಮಾಡ್ತಾಯಿದ್ದೆ. ಆಮೇಲೆ ನಾನು ಚೇಂಬರ್ ಆಫ್ ಕಾಮರ್ಸಲ್ಲಿನೂ ವಿಮೆನ್ಸ್ ವಿಂಗಿಗೆ ಪ್ರೆಸಿಡೆಂಟಾಗಿ ಐದು ವರ್ಷದಿಂದ ಅಲ್ಲೂ ಅಷ್ಟೇ ಬಿಸ್ನೆಸ್ ಮಾಡೋರಿಗೆ ಏನೇನು ಫೆಸಿಲಿಟೀಸ್ ಬೇಕು, ಬ್ಯಾಂಕ್ನವ್ರನ್ನ ಕರೆಸಿ ಗೌರ್ಮೆಂಟಿಂದ ಏನೇನು ಫೆಸಿಲಿಟೀಸ್ ಇದೆ, ಮತ್ತು ಒಂದು ಬಿ ಒಂದು ಫುಡ್ ಪ್ರಾಡಕ್ಟೋ ಅಥವಾ ಕೆಮಿಕಲ್ ಪ್ರಾಡಕ್ಟೋ ಏನೋ ಒಂದು ಶುರು ಮಾಡ್ತೀನಿ ಅಂದರೆ ಅದಕ್ಕೆ ಏನೇನು ಬೇಕು, ಹೆಂಗೆ ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಪ್ಯಾಕಿಂಗ್ ಹೆಂಗೆ ಮಾಡಬೇಕು, ಮಾರ್ಕೆಟಿಂಗ್ ಹೆಂಗೆ, ಇದ್ರ ಬಗ್ಗೆ ಒಂದು ಎಕ್ಸಿಬಿಷನ್ಸ್ಗಳು ಆರ್ಗನೈಸ್ ಮಾಡೋದು. ಕೆಲವ್ರಿಗೆ ಮನೆಯಿಂದ ಹೊರಗಡೆ ಹೆಣ್ಣು ಹೆಣ್ಮಕ್ಳು ಹೊರಗಡೆ ಹೋಗಬಾರ್ದು ಅಂತ ಇರುತ್ತೆ, ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಹೆಂಗೆ ಮಾರ್ಕೆಟಿಂಗ್ ಮಾಡಿ ಹೆಂಗೆ ಸೇಲ್ ಮಾಡೋದು, ಇದನ್ನೆಲ್ಲ ನಾನು ಆರ್ಗನೈಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಜೊತೆಗೆ ಲೇಡೀಸ್ಗಳದು ಮಹಿಳಾ ಕೋಆಪರೇಟಿವ್ ಸೊಸೈಟಿ, ಒಬ್ರಿಗೊಬ್ರಿಗೆ ಅವರವರೇ ಹೆಲ್ಪ್ ಮಾಡ್ಕೊಳ್ಳೋಂಗೆ ಅದನ್ನು ಒಂದು ಅದಕ್ಕೆ ಒಂದು ಪ್ರೆಸಿಡೆಂಟಾಗಿ ಮತ್ತು ಸ ಒಂದು ಇನ್ನೊಂದಕ್ಕೆ ಡೈರೆಕ್ಟ್ರಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಅದಲ್ಲದೆ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಲೇಡೀಸ್ಗಳಿಗೆ ಮನೆ ಸಮ್ ಫ್ಯಾಮಿಲಿಗಳಲ್ಲಿ ಜಗಳ ಮಾಡ್ಕೊಂಡು ಬರ್ತಾರೆ, ಇದು ಮಾಡ್ಕೊಂಡು ಬರ್ತಾರೆ, ಕೌನ್ಸಿಲಿಂಗು ಅದು ಮಾಡಿ ಅಲ್ಲಿ ಸೆಕ್ರೆಟರಿ ಆಗಿದ್ದೀನಿ, ಅದನ್ನು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಟೂ ತೌಸಂಡ್ ಫೋರ್ವರೆಗೂ ನಂದು ಆಲ್ಮನ್ಯಾಕ್ ಅಡ್ವೆಂಚರ್ ಅಂತ ನಡ್ಸ್ಕೊಂಡು ಬರ್ತಾಯಿದ್ದೆ. ಆವಾಗ ಡೆಲ್ಲಿನಲ್ಲಿ ರಿಟೈರ್ಡ್ ಡಿಫೆನ್ಸ್ನವರು, ಆರ್ಮಿ ಜನರಲ್ ಅವ್ರ ಹೆಡ್ಡಿಂಗ್ ಒಂದು ನ್ಯಾಷನಲ್ ಅಡ್ವೆಂಚರ್ ಫೌಂಡೇಶನ್ ಅಂತ ಇದೆ. ಅವರು ಕರ್ನಾಟಕದಲ್ಲಿ ಯಾರಾದರೂ ಎಕ್ವಿಪ್ಮೆಂಟು ಆಫೀಸು ಇರೋರು ಬೇಕು ನಮಗೆ, ಇಲ್ಲೊಂದು ಕರ್ನಾಟಕ ಚಾಪ್ಟರ್ ಓಪನ್ ಮಾಡಬೇಕು, ಬ್ರಾಂಚ್ ಓಪನ್ ಮಾಡಬೇಕು ಅಂತ ಬಂದರು. ಆಗ ನನ್ನ ಕ್ಲಬ್ನಲ್ಲಿ ಅವ್ರಿಗೆ ನಾವು ಫೆಸಿಲಿಟೀಸ್ ಕೊಟ್ವಿ. ಕೊಟ್ಟ ಮೇಲೆ ನಮ್ಮ ಆಲ್ಮನ್ಯಾಕ್ ಏನಿತ್ತು ಅದನ್ನು ನ್ಯಾಷನಲ್ ಅಡ್ವೆಂಚರ್ ಫೌಂಡೇಶನ್ ಅಂತ ಮಾಡಿ ನನಗೆ ಡೈರೆಕ್ಟರ್ಶಿಪ್ ಕೊಟ್ಟು ಕರ್ನಾಟಕ ಡೈರೆಕ್ಟ್ರಾಗಿ ಮಾಡಿದ್ದಾರೆ. ಈಗ ಸ್ಟೇಟಲ್ಲಿ ಲೇಡೀಸಲ್ಲಿ ನಾನೇ ಡೈರೆಕ್ಟ್ರಾಗಿರೋದು, ಕರ್ನಾಟಕ ಡೈರೆಕ್ಟರ್ ಅಂತ ನ್ಯಾಷನಲ್ ಅಡ್ವೆಂಚರ್ ಫೌಂಡೇಶನ್.
ಇದರಲ್ಲಿ ಏನಂದರೆ ಎಲ್ಲ ಸ್ಟೇಟಲ್ಲೂ ನಮ್ಮದು ಬ್ರಾಂಚ್ ಇದ್ದೀವಿ, ಎಲ್ಲದರಲ್ಲೂ ಎಕ್ಸ್ ಸರ್ವಿಸ್ ಮೆನ್ಗಳಿದ್ದೀವಿ. ನಮ್ಮ ಹಸ್ಬೆಂಡ್ ವಿಂಗ್ ಕಮಾಂಡರ್ ಆಗಿರೋದಕ್ಕೆ ನನಗೆ ಕೊಟ್ಟಿದ್ದು. ಹಾಗಾಗಿ ಎಲ್ಲ ಸ್ಟೇಟಲ್ಲೂ ಚಾಪ್ಟರ್ ಡೈರೆಕ್ಟರ್ಸ್. ಇವಾಗ ಹಿಮಾಚಲ್ ಪ್ರದೇಶ ನೀವು ಹಿಮಾಲಯಾಗ ಹೋಗ್ತೀರಾ, ಉತ್ತರಾಖಂಡಿಂದ ಹೋಗ್ತಾರೆ, ಎಲ್ಲ ಕಡೆನೂ ನಮ್ಮ ಬ್ರಾಂಚಸ್ ಇದ್ದೀವಿ. ನಾವು ಇಲ್ಲಿಂದ ಬ್ರಾ ಬ್ಯಾಚ್ ತಗೊಂಡೋದ್ರೆ ಅಲ್ಲಿ ನಮಗೆ ಲೋಕಲ್ ಸಪೋರ್ಟ್ ಇದೆ. It's registered, recognise by Ministry of Youth Affairs Delhi, recognise by U G C University Grant Commission, ಮತ್ತು recognise by All India Technical Education Cell. ನಮ್ಮದು ಆಲ್ ಇಂಡಿಯಾ ಆರ್ಗನೈಸೇಷನ್ ಅಂದ್ಬಿಟ್ಟು it's registered, ಮತ್ತು ನ್ಯಾಷನಲ್ ಆ್ಯಂಡ್ ಸ್ಟೇಟ್ ಲೆವೆಲ್ ಇದರಲ್ಲಿ ಟೂರಿಸಮ್ನಲ್ಲೂ ರೆಕಗ್ನಿಷನ್ ಇದೆ. ಸೊ ಹಂಗಾಗಿ ಈಗ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷದಿಂದ ನ್ಯಾಷನಲ್ ಅಡ್ವೆಂಚರ್ ಫೌಂಡೇಶನ್ ಡೈರೆಕ್ಟರ್ ಆಗಿ ಈ ಆರ್ಗನೈಸೇಷನ್ ಅಡ್ವೆಂಚರ್ದನ್ನು ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಜೊತೆಗೆ ಕಾರ್ಪೊರೇಟ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಇವಾಗ ಏನಾಗ್ತಾ ಇದೆ, ಈ ಎಮ್ ಬಿ ಎ ಮಾಡೋರು, ಇಂಜಿನಿಯರಿಂಗ್ ಮಾಡೋರು ಸ್ಟೂಡೆಂಟ್ಸ್ಗಳಿಗೆ ಕೆಲ್ಸಕ್ಕೆ ಹೋಗಬೇಕು ಅಥವಾ ಈ ನೆಕ್ಸ್ಟ್ ಇದಕ್ಕೆ ಹೈಯರ್ ಸ್ಟಡೀಸ್ಗೆ ಹೋಗಬೇಕು ಅಂದಾಗ ಕೆಲವು ಸರ್ಟಿಫಿಕೇಟ್ಗಳು ತುಂಬ ಇಂಪಾರ್ಟೆಂಟ್ ಇರ್ತಾರೆ. ಅದು ಅಕಾಡೆಮಿಕ್ಸ್ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಇರಬೇಕು ಅಂತ. ಆ ಸರ್ಟಿಫಿಕೇಟು ನನ್ನಲ್ಲಿ ಇರೋದು ತುಂಬ ವ್ಯಾಲಿಡ್ ಇದೆ. ಹಾಗಾಗಿ ಯು ಜಿ ಸಿ ಮತ್ತು ಆಲ್ ಇಂಡಿಯಾ ಟೆಕ್ನಿಕಲ್ ಎಜುಕೇಷನ್ ಸೆಲ್ಲಿಂದ ರೆಕಗ್ನಿಷನ್ ಆಗಿರೋದ್ರಿಂದ ಅವರು ಫಂಡ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ನಾವು ಅವ್ರಿಗೆ ಅಡ್ವೆಂಚರ್ ಟೀಮ್ ಬಿಲ್ಡಿಂಗ್ ಅಂದ್ಬಿಟ್ಟು ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ವಾಟರ್ ಸ್ಪೋರ್ಟ್ಸ್ನಲ್ಲೂ ನಾನು ಎಲ್ಲ white water rafting, kayaking, wind surfing ಎಲ್ಲದರಲ್ಲೂ ಇನ್ಸ್ಟ್ರಕ್ಟರ್ ಕೋರ್ಸ್ ಮಾಡಿದ್ದೀನಿ. I have done almost five kilometres ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಮಾಡಿದ್ದೀನಿ, ಕಾರ್ ಕಾರವಾರ ಸ್ವಿಮ್ಮಿಂಗ್. ಈಗಲೂ ವಿಶ್ವೇಶ್ವರಯ್ಯ ನಾಲೆಯಲ್ಲಿ ಹದಿನೈದು ಕಿಲೋಮೀಟರ್ ಸ್ವಿಮ್ಮಿಂಗ್ ಹೊಡಿತೀನಿ ನಾನು ನೀರಲ್ಲಿ, ಪಾಂಡವಪುರದಲ್ಲಿ. ಸೊ ವಾಟರ್ ಸ್ಪೋರ್ಟ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಎವ್ರಿ ಇಯರ್ ಹಿಮಾಲಯನ್ ಟ್ರೆಕ್ಕಿಂಗು ಇಲ್ಲಿಂದ ಟೀಮ್ ಕರ್ಕೊಂಡು ಹೋಗ್ತೀವಿ, ಅಲ್ಲಿನೂ ಮೌಂಟನೇರಿಂಗ್ ಮಾಡ್ಕೊಂಡು ಬರ್ತೀವಿ. ಆಮೇಲೆ ಇದು ವೈಟ್ ವಾಟರ್ ರಾಫ್ಟಿಂಗ್ ಮಾಡ್ಕೊಂಡು ಬರ್ತೀವಿ. ಇಲ್ಲಿ ಏನಿಲ್ಲ ಅಲ್ಲಿ ನಾವು ಮಾಡ್ಕೊಂಡು ಬರ್ತೀವಿ. ಅದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಾರ್ತಲ್ಲಿ ಹೋಗ್ತದೆ, ಮಾಡ್ಕೊಂಡು ಬರ್ತಾಯಿದ್ದೀವಿ. ನನಗೆ ಮೂರು ಜನ ಮಕ್ಕಳು, ಮೂರು ಜನನೂ ಎಂಜಿನಿಯರ್ಸು. ದೊಡ್ಡವಳು she is in U K, married, ಎರಡು ಎರಡು ಮೊಮ್ಮಕ್ಕಳಿದ್ದಾರೆ ನನಗೆ. Now I am sixty years. ಎರಡನೇ ಮಗಳು ಜರ್ಮನಿಯಲ್ಲಿದ್ದಾಳೆ, she is working for Siemens. ಮಗ ಬ್ಯಾಂಗ್ಳೂರಲ್ಲಿದ್ದಾನೆ, ಅವನೂ I T ಕಂಪನಿಗೆ ವರ್ಕ್ ಮಾಡ್ತಾ ಇದ್ದಾನೆ. ನನ್ನ ಹಸ್ಬೆಂಡು ಟೂ ತೌಸಂಡ್ ಸೆವೆಂಟೀನಲ್ಲಿ ಎಕ್ಸ್ಪೈರ್ ಆಗಿಬಿಟ್ರು. He was in the bed for almost seventeen years. So heart last ಲಾಸ್ಟಲ್ಲಿ ಅದು ಬ್ರೈನ್ ಹ್ಯಾಮರೇಜು ಜಾಸ್ತಿ ಆಗಿಬಿಟ್ಟು ಡಿಮೆನ್ಷಿಯಾ ಆಯಿತು. ಆಮೇಲೆ ಹಾರ್ಟ್ ಆಗಿ ಟೂ ತೌಸಂಡ್ ಸೆವೆಂಟೀನಲ್ಲಿ expired. So I am living alone here, running my adventure activity.
You are not alone, we all are with you. ಮತ್ತು ಇವತ್ತಿನ ಸಾಧಕರಲ್ಲಿ ಸಾಧಕರು ಇವರು, ಒಂಥರ ಮೇರು ಪರ್ವತ ಅಂತ ಹೇಳ್ತಾರಲ್ಲ ಹಾಗೆ. ಸರಿ, ಎಷ್ಟು ಇನ್ಸ್ಪೈರಿಂಗ್ ನೋಡಿ. ಇದು ಪುಟ್ಟ ಹಾಲು, ಆದರೆ ಪ್ರತಿಯೊಬ್ಬರಲ್ಲೂ ವಿಶೇಷ. ಅದರಲ್ಲೂ ಬೀಯಿಂಗ್ ಎ ಲೇಡಿ, ನಾವೆಲ್ಲರೂ ಎದ್ದು ನಿಂತ್ಕೊಂಡು ಒಂದು ಸಲ ಗೌರವ ಸೂಚಿಸೋಣ ಇಂಥ ಮಹಿಳೆಗೆ.
Thank you sir. Thank you.
ನಿಜವಾಗ್ಲೂ ನಿಜವಾಗ್ಲೂ ತುಂಬ ತುಂಬ ಸಂತೋಷ ಆಯಿತು. ಸಣ್ಣ ಸಣ್ಣದಕ್ಕೆ ಸೂಸೈಡ್ ಮಾಡಿಕೊಂಡು ಮಕ್ಕಳು ಕೂತ್ಕೊಳ್ಳಿ, thank you. ಚಿಕ್ಕ ಚಿಕ್ಕ ಮಕ್ಕಳು ಈಗ ಸಣ್ಣ ಸಣ್ಣ ವಯಸ್ಸಿಗೆ ಒಂದು ಲವ್ ಡಿಸಪಾಯಿಂಟ್ಮೆಂಟ್ಗೆ ಹ್ಯಾಂಗೆ ಮಾಡ್ಕೋತಾರೆ, S S L C marks ಕಡಿಮೆ ಆದರೆ ಹ್ಯಾಂಗೆ ಮಾಡ್ಕೋತಾರೆ. ನಿಮ್ಮಂಥ ಈ ಎಲ್ಲ ಸಾಧಕರನ್ನ ನೋಡಿ ಬದುಕನ್ನು ಕಟ್ಕೋಬೇಕು. It was so inspiring and it is a blessing for all of us to have you here.
Thank you, thank you, thank you.
ಒಂಥರ ನಮಗೆ ಮೈಸೂರು ಆರ್ಟ್ ಗ್ಯಾಲರಿಗೆ ನಿಜವಾಗ್ಲೂ ತುಂಬ ಸಂತೋಷಕರ ಈ ಥರ ಒಬ್ಬರು ಸಾಧಕರು ಬಂದಿದ್ದು. ನೋಡಿ, ಒಬ್ರಿಗಿಂತ ಒಬ್ಬರು ದೊಡ್ಡ ಸಾಧಕರು. ಈಗ ನಾವು ಯಾರನ್ನು ಸಾಧಕರು ಅನ್ನೋದು ಹೇಳಿದ್ರೆ ಕ್ವಶನ್ ಮಾರ್ಕು. ಒಬ್ರಿಗಿಂತ ಒಬ್ಬರು.
ತಮಗೆ ಯಾವ್ದಾದ್ರು ಅವಾರ್ಡ್ಸ್ ಬಂದಿದ್ರೆ ಹೇಳಿ.
ಹಾಂ ಸರ್, ಚೇಂಬರ್ ಆಫ್ ಕಾಮರ್ಸಿಂದ, ಎಫ್ ಕೆ ಸಿ ಸಿ ಐಯಿಂದ ನ್ಯಾಷನಲ್ ಅವಾರ್ಡ್ ಬಂತು. ಜೊತೆಗೆ ಥೈಲ್ಯಾಂಡ್ನವರು ನನಗೆ ಅಡ್ವೆಂಚರ್ ಟೂರಿಸಮಲ್ಲಿ ರೆಕಗ್ನಿಷನ್ ಮಾಡಿ they have honoured me. ಅಲ್ಲಿದು ಡೆಪ್ಟಿ ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಕಡೆಯಿಂದ ಕೊಟ್ಟಿದ್ದಾರೆ. ಮತ್ತು ಅವಾರ್ಡು ಅನ್ನುವಾಗ ಈ ನೆಹರು ಯುವಕ ಕೇಂದ್ರಕ್ಕೆ, ಯೂತ್ ಸರ್ವೀಸಸ್ಗೆ ಎಲ್ಲ ನಾವೇ ಆಲ್ಮೋಸ್ಟ್ ನಲ್ವತ್ತು ವರ್ಷದಿಂದ ನಾವೇ ಪ್ರೋಗ್ರಾಮ್ ಮಾಡ್ತಾ ಇರೋರು. ಅವರು ನೀವು ಅಪ್ಲಿಕೇಶನ್ ಹಾಕೊಳ್ಳಿ ಅವಾರ್ಡ್ಗೆ ಅಂತ ಕೇಳ್ತಾರೆ. ನಮಗೆ we are against to it. ಯಾಕಂದರೆ ಹ್ಞೂ ಅದನ್ನು ನಾನು ಅಷ್ಟೇ, ನನ್ನ ಹಸ್ಬೆಂಡು ನನ್ನ ಹಸ್ಬೆಂಡ್ಗೂ ಇದು ಇದಕ್ಕೆ ಅವಾರ್ಡ್ ಬಂದಿತ್ತು, ಅವಾರ್ಡ್ಗೆ ಲಿಸ್ಟಲ್ಲಿ ಹೋಗಿತ್ತು ಅವ್ರಿಗೆ, ಪದ್ಮಶ್ರೀಗೆ.
ನಿಜ ನಿಜ ಮೇಡಮ್, ನಾವು ಕೇಳಿ ಪಡೆಯುವಂಥದ್ದಲ್ಲ, ಅವರು ನೋಡಿ ಕೊಡೋದು.
ಅಪ್ಲೈ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಈಗ ನಾವು ಅಪ್ಲೈ ಮಾಡಿದ್ರು ನನ್ನ ಕಣ್ಣಿಂದ ನೋಡಿದ್ದೀನಿ, ನೆಹರು ಯುವಕ ಕೇಂದ್ರದಲ್ಲಿ ನಾನು ಕಮಿಟಿಯಲ್ಲಿದ್ದೆ. ಮಿನಿಸ್ಟ್ರುಗಳದ್ದು ಲೆಟ್ರೆಲ್ಲ ತೊಗೊಂಬರ್ತಾರೆ. ಆಮೇಲೆ ನನಗೆ ಕೊಡು, ನೀನು ಕೊಡು, ಪಾಪ ಸಿಗೋರಿಗೆ ಸಿಗಲ್ಲ, ಯಾರಿಗೆ ಅರ್ಹರಿಲ್ಲ ಅವ್ರಿಗೆ ಸಿಗ್ತಾಯಿದೆ. ಅದನ್ನ ನೋಡಿ ನಾವು ಅಪ್ಲೈ ಮಾಡಿ ಸಿಕ್ಕಿಲ್ಲ ಅಂದರೆ ನಾವು ಬೇಜಾರು ಮಾಡ್ಕೊಳ್ಳೋದು ಯಾಕೆ ಅಂತ ನಾನು ಅಪ್ಲೈ ಮಾಡಿಲ್ಲ.
ತುಂಬ ಒಳ್ಳೆ ಕೆಲಸ.
ಮೈಸೂರು ಆರ್ಟ್ ಗ್ಯಾಲರಿ ಕಡೆಯಿಂದ ಸಾಧಕರೊಂದಿಗೆ ಸಂವಾದ ತೊಂಬತ್ತೈದು ತೊಂಬತ್ತಾರರಲ್ಲಿ ಈ ತಿಂಗಳ ಸಾಧಕರಾದಂತಹ ಬಹುಮುಖ ಪ್ರತಿಭೆಯ ವೈದ್ಯರಾದಂತಹ ಡಾಕ್ಟರ್ ಎಸ್ ಗುರುರಾಜ್ ಅವರಿಗೆ ಮೈಸೂರು ಆರ್ಟ್ ಗ್ಯಾಲರಿ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ಮಹೇಶ್ ಅವರಿಗೂ ಸಹ ಮೈಸೂರು ಆರ್ಟ್ ಗ್ಯಾಲರಿ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತೆ ಮತ್ತೆ ಮುಖ್ಯ ಅತಿಥಿಯಾಗಿ ಸಾಹಸ ಕ್ರೀಡೆಯಲ್ಲಿ ಅತ್ಯುನ್ನತ ಹೆಸರು ಗಳಿಸಿರ್ತಕ್ಕಂಥ ಶ್ರೀಮತಿ ರುಕ್ಮಿಣಿ ಚಂದ್ರನ್ ಅವರಿಗೂ ಸಹ ಮೈಸೂರು ಆರ್ಟ್ ಗ್ಯಾಲರಿ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಲ್ ಶಿವಲಿಂಗಪ್ಪನವರಿಗೆ ನಿಮ್ಮೆಲ್ಲರ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ವಿಶೇಷ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ನಂದಕುಮಾರ್, ಕೃಷಿ ತಾಂತ್ರಿಕ ಸಲಹೆಗಾರರು, ಇವರಿಗೂ ಸಹ ಮೈಸೂರು ಆರ್ಟ್ ಗ್ಯಾಲರಿ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ಮತ್ತೊಬ್ಬರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ಪ್ರೊಫೆಸರ್ ಪ್ರವನ್ ಭಾರದ್ವಾಜ್, ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗ, ಎಸ್ I E Mysuru, ಇವರಿಗೂ ಸಹ ನಮ್ಮ ಮೈಸೂರು ಆರ್ಟ್ ಗ್ಯಾಲರಿ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಇವತ್ತಿನ ಕಾರ್ಯಕ್ರಮ ಅಂತೂ ನನಗೆ ಭಾಳ ಖುಷಿ ಕೊಡ್ತು. ಯಾಕೆ ಅಂತಂದರೆ ಈಗ ನಾನು ಮ ಚಿತ್ರಗಳಿಗೆ ಇದನ್ನು ಸಾಕಷ್ಟು ಚಿತ್ರಗಳನ್ನು ಸಂಗ್ರಹ ಮಾಡಿರ್ಬೋದು, ಅದು ಯಾರು ಕೂಡ ಮಾಡಬಹುದು. ಆದರೆ ನಮ್ಮ ಡಾಕ್ಟ್ರು ಮಾಡಿದಾರಲ್ಲ, ಅದನ್ನು ಎಲ್ಲರೂ ಮಾಡಲಿಕ್ಕಾಗಲ್ಲ. ಹಾಗೆ ನಮ್ಮ ಮೇಡಮ್ ಮಾಡಿದಾರಲ್ಲ ಹಲವು ಸಾಹಸಗಳನ್ನು ಯಾರು ಕೂಡ ಮಾಡಲಿಕ್ಕಾಗಲ್ಲ, ಭಾಳ ಕಷ್ಟ ಇದೆ. ನನಗೆ ಇವತ್ತಿನ ಕಾರ್ಯಕ್ರಮ ಭಾಳ ಅದಕ್ಕೆ ಅದ್ಭುತವಾಗಿ ಬಂತು. ನನಗೆ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಅವಕಾಶ ಸಿಕ್ತು, ನನಗಂತೂ ಭಾಳ ಖುಷಿ ಇದೆ. ನನಗೆ ಏನು ಅನಿಸುತ್ತೆ ಅಂತಂದರೆ, ಇವತ್ತು ಪ್ರತಿಯೊಬ್ಬರು ಸಾಕಷ್ಟು ಮಹಿಳೆಯರು ಬಂದು, ಸಾಕಷ್ಟು ಹೆಣ್ಣು ಮಕ್ಕಳು ಬಂದು ಅವರ ಸಾಧನೆಗಳನ್ನು ಒಂದು ಸಾರಿ ವೀಕ್ಷಣೆ ಮಾಡಬೇಕು. ಅದರಿಂದ ಸ್ಫೂರ್ತಿ ತಗೊಂಡ್ರೆ ಭಾಳ ಒಳ್ಳೆಯದಾಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಿಗೆ ಅನಿಸುತ್ತೆ. ಜೈ ಹಿಂದ್.